Rameshwaram cafe ಸ್ಫೋಟದ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗ್ತಾ ಇದೆ. ಟಿಫಿನ್ ಬಾಕ್ಸ್ನಲ್ಲಿ ಸ್ಫೋಟಕ ಇಟ್ಟು ಬ್ಲಾಸ್ಟ್ ಮಾಡಿದ್ದಾರೆ. ಹತ್ತು ಸೆಕೆಂಡ್ಗಳ ಅಂತರದಲ್ಲಿ ಎರಡು ಬಾರಿ ಬ್ಲಾಸ್ಟ್ ಆಗಿದೆ ಅಂತ ಆ ಕೆಫೆಯ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದಂತಹ ಸಚಿನ್ ಲಮಾಣಿ ಹೇಳಿಕೆ ಕೊಟ್ಟಿದ್ದಾರೆ. Asianet Suvarna News ಜೊತೆ ಸಚಿನ್ ಲಮಾಣಿ ಮಾತನಾಡಿದ್ರು. ಟಿಫನ್ ಬಾಕ್ಸ್ ರೂಪದಲ್ಲಿದ್ದಂತಹ ವಸ್ತು ಸ್ಫೋಟವಾಗಿದೆ ಅಂತ ಬೆಚ್ಚಿ ಬೀಳಿಸುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ security guard. Rameshwaram cafe security Sachin Lamani ಅವರ ಹೇಳಿಕೆ ಇದು. ಕೆಫೆಯಲ್ಲಿ ಊಟ ಮಾಡ್ತಾ ಇದ್ದವರಿಗೆ ಗಾಯ ಆಗಿದೆ. ಐಇಡಿ ಸ್ಫೋಟದ ಬಗ್ಗೆ ಪೊಲೀಸರು ಒಂದ್ ಕಡೆ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಬೆಚ್ಚಿ ಬೀಳಿಸುವಂತಹ ಮಾಹಿತಿಯನ್ನ ಸೆಕ್ಯೂರಿಟಿ ಗಾರ್ಡ್ ಕೊಟ್ಟಿದ್ದಾರೆ. ಹತ್ತು ಸೆಕೆಂಡ್ಗಳ ಅಂತರದಲ್ಲಿ ಎರಡು ಬಾರಿ ಬ್ಲಾಸ್ಟ್ ಆಗಿದೆ. ಕೆಫೆಯಲ್ಲಿ ಬ್ಲಾಸ್ಟ್ ಆಗಿರುವಂತದ್ದು ಎರಡು ಬಾರಿ. ಟಿಫನ್ ಬಾಕ್ಸ್ನಲ್ಲಿ ಸ್ಫೋಟಕ ಇಟ್ಟು ಬ್ಲಾಸ್ಟ್ ಮಾಡಲಾಯಿತಾ ಹಾಗಾದ್ರೆ? ರಾಮೇಶ್ವರಂ ಕೆಫೆ ಸ್ಫೋಟದ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಸೊ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಾಯಾಳುಗಳ ಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಆದ್ರೆ ಗಂಭೀರವಾದಂತಹ ಗಾಯಗಳಾಗಿದ್ದಾವೆ. ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೀರಾ. ಹತ್ತು ಸೆಕೆಂಡ್ಗಳ ಅಂತರದಲ್ಲಿ ಆದಂತಹ ಬ್ಲಾಸ್ಟ್, ಎರಡು ಬಾರಿ ಬ್ಲಾಸ್ಟ್ ಆಗಿದೆ ರಾಮೇಶ್ವರಂ ಕೆಫೆಯಲ್ಲಿ. ನಾಲ್ಕು ಜನರಿಗೆ ಗಂಭೀರವಾದಂತಹ ಗಾಯ ಆಗಿದೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆಸ್ಪತ್ರೆಯ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಗಂಭೀರವಾದಂತಹ ಗಾಯ ಬೆನ್ನ ಮೇಲಾಗಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ ನಮ್ಮ ಟಿವಿ ಸ್ಕ್ರೀನ್ ಮೇಲೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯಗಳು. ಕಣ್ಣು ಬೆನ್ನ ಮೇಲೆ ಗಂಭೀರವಾದಂತಹ ಗಾಯಗಳಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಇದು ಆಸ್ಪತ್ರೆಯಲ್ಲಿ ಗಾಯಾಳುಗಳು ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳು. ಗಾಯಾಳುಗಳ ಸ್ಥಿತಿಯನ್ನ ಗಮನಿಸ್ತಾ ಇದ್ದೀವಿ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ಗಾಯಾಳುಗಳ ಸ್ಥಿತಿ ಇದು. ಕಣ್ಣಿಗೆ ಗಾಯ ಆಗಿದೆ, ಬೆನ್ನಿಗೆ ಗಾಯ ಆಗಿದೆ. ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಗಾಯಾಳುಗಳು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಎಲ್ಲ ಗಾಯಾಳುಗಳ ಸ್ಥಿತಿ ಗಂಭೀರವಾಗಿರುವಂಥದ್ದು. ಅವರ ಫೋಟೋಗಳನ್ನು ನೋಡ್ತಾ ಇದ್ದೀವಿ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳಿದು. ಗಂಭೀರವಾದಂತಹ ಗಾಯ, ಬೆನ್ನಿಗೆ ಗಂಭೀರವಾಗಿ ಗಾಯ ಆಗಿದೆ. ಒಬ್ಬರಿಗೆ ಕಣ್ಣಿಗೆ ಬಲವಾಗಿ ಪೆಟ್ಟು ಬಿದ್ದಿದೆ. ಗಾಯಾಳುಗಳ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಬ್ಲಾಸ್ಟ್ನಲ್ಲಿ ನಾಲ್ಕು ಜನರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಗಾಯಾಳುಗಳ ಎಕ್ಸ್ಕ್ಲೂಸಿವ್ ದೃಶ್ಯಗಳು ನಮಗೆ ಲಭ್ಯ ಆಗಿದೆ. ಅವರ ಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ.
Rameshwaram cafe ಸ್ಫೋಟದ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಆಸ್ಪತ್ರೆಯಲ್ಲಿ ನಾಲ್ಕು ಜನ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಗಾಯಾಳುಗಳ ಸ್ಥಿತಿ ಯಾವ ರೀತಿಯಾಗಿದೆ ಅಂತ ಆ ದೃಶ್ಯಗಳಲ್ಲಿ ಗಮನಿಸಬಹುದು. ಬೆನ್ನಿಗೆ, ಕಣ್ಣಿಗೆ, ಉಳಿದಂಥ ಅನೇಕ ಭಾಗಗಳಲ್ಲಿ ಈ ರೀತಿಯಾಗಿ ಗಂಭೀರವಾಗಿ ಗಾಯಗಳಾಗಿದೆ ಬ್ಲಾಸ್ಟ್ನಿಂದಾಗಿ. ಒಬ್ಬ ಮಹಿಳೆಗೆ ಕಣ್ಣಿಗೆ ಗಂಭೀರವಾಗಿ ಗಾಯ ಆಗಿದೆ. ಮತ್ತೋರ್ವನ ಸ್ಥಿತಿಯನ್ನ ನೋಡ್ತಾ ಇದ್ದೀವಿ, ಅವರ ಬೆನ್ನಿಗೆ ಗಂಭೀರವಾದಂತಹ ಗಾಯ ಆಗಿರುವುದು.
ಎಲ್ಲಾಗಿದ್ದು ಕರೆಕ್ಟಾಗಿ ಬ್ಲಾಸ್ಟು?
ಇದು ಟಾಯ್ಲೆಟ್ ಬಾಜುಕ್ ಸರ್, ಟಾಯ್ಲೆಟ್ ಬಾಜುಕ್.
ಹಾಂ, ಟಾಯ್ಲೆಟ್ ಬಾಜು.
ಹಾಂ ಸರ್.
ಏನ್ತ್ರಲ್ಲಿತ್ತು ಅದು?
ಅರ್ಧ ಇದು ಟಿಫನ್ ಹಿಡ್ದ ಇದು ಇದಿದೆ ಸರ್, ಟಿಫಿನ್ ಹಿಡ್ದು ಅದು ಎಲ್ಲ ಬಿದ್ದು.
ಏನು? ಹಾಂ, tiffin box, tiffin box, okay, tiffin box ಥರ ಇತ್ತು ಅಲ್ಲಿ.
ಹಾಂ ಸರ್, ಅದೆಲ್ಲ ಡಬ್ ಬಿದ್ದಿದೆ ಸರ್. ಹಾಂ sir, ಹಾಂ ಸರ್, ಅದೆಲ್ಲ ಬಾಧ ಗೊತ್ತಾಗಲಿಲ್ಲ ಸರ್.
ಓಕೆ ಓಕೆ, ಏನಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಚಲಾಪಿಲಿ ಆಗಿರೋದು ಏನು ವಸ್ತು?
ನಾವು ಊಟಕ್ಕೆ ಹೋಗ್ಬೇಕಂತ ಹೋಗಿ ಹೊಂಟಿದ್ದೀವಿ ಸರ್.
ಹಾಂ
ಅದೆಲ್ಲ ಬ್ಲಾಸ್ಟ್ ಆದ ಓಡಿ ಹೋದ್ವಿ ಸರ್ ನಾವು.
ಹಾಂ, ಟಿಫನ್ ಬಾಕ್ಸ್ ಥರ ಇತ್ತು.
ಕಸ್ಟಮರ್ ಎಲ್ಲ. ಹಾಂ ಸರ್, ಹಾಂ ಸರ್.
ಓಕೆ, ಅದರಲ್ಲಿ ಏನು ತುಂಬಿದ್ರು? ಮಳೆಗಳು ಆ ಥರ ಏನಾಯ್ತಾ?
ಏ ಆಗ ನೋಡಿಲ್ಲ ಸರ್, ನಾವು ನೋಡಿಲ್ಲ.
ಹಾಂ, ಎಲ್ಲ ಗ್ಲಾಸ್ ಎಲ್ಲ ಒಡೆದೋಗಿದೆ.
ಹಾಂ ಸರ್, ಗ್ಲಾಸ್ ಎಲ್ಲ ಒಡೆದಿದೆ.
ಎಲ್ಲಾಗಿದ್ದು ಕರೆಕ್ಟಾಗಿ ಬ್ಲಾಸ್ಟು?
ಇದು ಟಾಯ್ಲೆಟ್ ಬಾಜುಕ್ ಸರ್, ಟಾಯ್ಲೆಟ್ ಬಾಜುಕ್.
ಹಾಂ, ಟಾಯ್ಲೆಟ್ ಬಾಜು.
ಹಾಂ ಸರ್.
ಏನ್ತ್ರಲ್ಲಿತ್ತು ಅದು?
ಅರ್ಧ ಇದು ಟಿಫನ್ ಹಿಡ್ದ ಇದು ಇದಿದೆ ಸರ್, ಟಿಫಿನ್ ಹಿಡ್ದು ಅದು ಎಲ್ಲ ಬಿದ್ದು.
ಏನು? ಹಾಂ, tiffin box, tiffin box, okay, tiffin box ಥರ ಇತ್ತು ಅಲ್ಲಿ.
ಹಾಂ ಸರ್, ಅದೆಲ್ಲ ಡಬ್ ಬಿದ್ದಿದೆ ಸರ್. ಹಾಂ sir, ಹಾಂ ಸರ್, ಅದೆಲ್ಲ ಬಾಧ ಗೊತ್ತಾಗಲಿಲ್ಲ ಸರ್.
ಓಕೆ ಓಕೆ, ಏನಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಚಲಾಪಿಲಿ ಆಗಿರೋದು ಏನು ವಸ್ತು?
ನಾವು ಊಟಕ್ಕೆ ಹೋಗ್ಬೇಕಂತ ಹೋಗಿ ಹೊಂಟಿದ್ದೀವಿ ಸರ್.
ಹಾಂ
ಅದೆಲ್ಲ ಬ್ಲಾಸ್ಟ್ ಆದ ಓಡಿ ಹೋದ್ವಿ ಸರ್ ನಾವು.
ಹಾಂ, ಟಿಫನ್ ಬಾಕ್ಸ್ ಥರ ಇತ್ತು.
ಕಸ್ಟಮರ್ ಎಲ್ಲ. ಹಾಂ ಸರ್, ಹಾಂ ಸರ್.
ಓಕೆ, ಅದರಲ್ಲಿ ಏನು ತುಂಬಿದ್ರು? ಮಳೆಗಳು ಆ ಥರ ಏನಾಯ್ತಾ?
ಏ ಆಗ ನೋಡಿಲ್ಲ ಸರ್, ನಾವು ನೋಡಿಲ್ಲ.
ಹಾಂ, ಎಲ್ಲ ಗ್ಲಾಸ್ ಎಲ್ಲ ಒಡೆದೋಗಿದೆ.
ಹಾಂ ಸರ್, ಗ್ಲಾಸ್ ಎಲ್ಲ ಒಡೆದಿದೆ.
ಎಲ್ಲಾಗಿದ್ದು ಕರೆಕ್ಟಾಗಿ ಬ್ಲಾಸ್ಟು?
ಇದು ಟಾಯ್ಲೆಟ್ ಬಾಜುಕ್ ಸರ್, ಟಾಯ್ಲೆಟ್ ಬಾಜುಕ್.
ಹಾಂ, ಟಾಯ್ಲೆಟ್ ಬಾಜು.
ಹಾಂ ಸರ್.
ಏನ್ತ್ರಲ್ಲಿತ್ತು ಅದು?
ಅರ್ಧ ಇದು ಟಿಫನ್ ಹಿಡ್ದ ಇದು ಇದಿದೆ ಸರ್, ಟಿಫಿನ್ ಹಿಡ್ದು ಅದು ಎಲ್ಲ ಬಿದ್ದು.
ಏನು? ಹಾಂ, tiffin box, tiffin box, okay, tiffin box ಥರ ಇತ್ತು ಅಲ್ಲಿ.
ಹಾಂ ಸರ್, ಅದೆಲ್ಲ ಡಬ್ ಬಿದ್ದಿದೆ ಸರ್. ಹಾಂ sir, ಹಾಂ ಸರ್, ಅದೆಲ್ಲ ಬಾಧ ಗೊತ್ತಾಗಲಿಲ್ಲ ಸರ್.
ಓಕೆ ಓಕೆ, ಏನಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಚಲಾಪಿಲಿ ಆಗಿರೋದು ಏನು ವಸ್ತು?
ನಾವು ಊಟಕ್ಕೆ ಹೋಗ್ಬೇಕಂತ ಹೋಗಿ ಹೊಂಟಿದ್ದೀವಿ ಸರ್.
ಹಾಂ
ಅದೆಲ್ಲ ಬ್ಲಾಸ್ಟ್ ಆದ ಓಡಿ ಹೋದ್ವಿ ಸರ್ ನಾವು.
ಹಾಂ, ಟಿಫನ್ ಬಾಕ್ಸ್ ಥರ ಇತ್ತು.
ಕಸ್ಟಮರ್ ಎಲ್ಲ. ಹಾಂ ಸರ್, ಹಾಂ ಸರ್.
ಓಕೆ, ಅದರಲ್ಲಿ ಏನು ತುಂಬಿದ್ರು? ಮಳೆಗಳು ಆ ಥರ ಏನಾಯ್ತಾ?
ಏ ಆಗ ನೋಡಿಲ್ಲ ಸರ್, ನಾವು ನೋಡಿಲ್ಲ.
ಹಾಂ, ಎಲ್ಲ ಗ್ಲಾಸ್ ಎಲ್ಲ ಒಡೆದೋಗಿದೆ.
ಹಾಂ ಸರ್, ಗ್ಲಾಸ್ ಎಲ್ಲ ಒಡೆದಿದೆ.
ಎಲ್ಲಾಗಿದ್ದು ಕರೆಕ್ಟಾಗಿ ಬ್ಲಾಸ್ಟು?
ಇದು ಟಾಯ್ಲೆಟ್ ಬಾಜುಕ್ ಸರ್, ಟಾಯ್ಲೆಟ್ ಬಾಜುಕ್.
ಹಾಂ, ಟಾಯ್ಲೆಟ್ ಬಾಜು.
ಹಾಂ ಸರ್.
ಏನ್ತ್ರಲ್ಲಿತ್ತು ಅದು?
ಅರ್ಧ ಇದು ಟಿಫನ್ ಹಿಡ್ದ ಇದು ಇದಿದೆ ಸರ್, ಟಿಫಿನ್ ಹಿಡ್ದು ಅದು ಎಲ್ಲ ಬಿದ್ದು.
ಏನು? ಹಾಂ, tiffin box, tiffin box, okay, tiffin box ಥರ ಇತ್ತು ಅಲ್ಲಿ.
ಹಾಂ ಸರ್, ಅದೆಲ್ಲ ಡಬ್ ಬಿದ್ದಿದೆ ಸರ್. ಹಾಂ sir, ಹಾಂ ಸರ್, ಅದೆಲ್ಲ ಬಾಧ ಗೊತ್ತಾಗಲಿಲ್ಲ ಸರ್.
ಓಕೆ ಓಕೆ, ಏನಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಚಲಾಪಿಲಿ ಆಗಿರೋದು ಏನು ವಸ್ತು?
ನಾವು ಊಟಕ್ಕೆ ಹೋಗ್ಬೇಕಂತ ಹೋಗಿ ಹೊಂಟಿದ್ದೀವಿ ಸರ್.
ಹಾಂ
ಅದೆಲ್ಲ ಬ್ಲಾಸ್ಟ್ ಆದ ಓಡಿ ಹೋದ್ವಿ ಸರ್ ನಾವು.
ಹಾಂ, ಟಿಫನ್ ಬಾಕ್ಸ್ ಥರ ಇತ್ತು.
ಕಸ್ಟಮರ್ ಎಲ್ಲ. ಹಾಂ ಸರ್, ಹಾಂ ಸರ್.
ಓಕೆ.
ಎಸಿದು ರಾಮೇಶ್ವರಂ ಕೆಫೆಯ ಸೆಕ್ಯೂರಿಟಿ ಆದಂತ ಸಚಿನ್ ಲಮಾಣಿ ಅವರ ಹೇಳಿಕೆ. ಏನಾಯಿತು ಸ್ಥಳದಲ್ಲಿ ಅಂತ ಮಾಹಿತಿಯನ್ನ ಬಿಚ್ಚಿಟ್ರು. ಟಿಫಿನ್ ಬಾಕ್ಸ್ನಲ್ಲಿ ಸ್ಫೋಟ ಆಯಿತು ಅಂತ ಹೇಳಿದ್ರು. ಹತ್ತು ಸೆಕೆಂಡ್ಗಳ ಅಂತರದಲ್ಲಿ ಎರಡು ಬಾರಿ ಬ್ಲಾಸ್ಟ್ ಆಯಿತು. ಅದರಿಂದ ಎಲ್ಲ ಜನ ಅಲ್ಲಿಂದ ಓಡಿ ಹೋಗೋದಕ್ಕೆ ಮುಂದಾದ್ರು.
ಇನ್ನು ಮತ್ತೊಂದು ಕಡೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ಗಾಯಾಳುಗಳ ದೃಶ್ಯಗಳನ್ನ ನೋಡ್ತಾ ಇದ್ವಿ. ಇದು ಎಕ್ಸ್ಕ್ಲೂಸಿವ್ ದೃಶ್ಯಗಳು. ಒಬ್ಬರಿಗೆ ಕಣ್ಣಿಗೆ, ಕೈಗೆ ಮತ್ತು ಒಬ್ಬ ವ್ಯಕ್ತಿಗೆ ಗಂಭೀರವಾಗಿ ಬೆನ್ನಿಗೆ ಗಾಯ ಆಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಆದರೆ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಾಮೇಶ್ವರಂ ಕೆಫೆಯ ಸೆಕ್ಯೂರಿಟಿ ಆದಂತಹ ಸಚಿನ್ ಲಮಾಣಿ Asianet Suvarna News ಜೊತೆ ಮಾತನಾಡಿದ್ರು. ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅಂತ ಅವರು ಮಾಹಿತಿಯನ್ನ ನೀಡಿದ್ರು. ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳು ಐಇಡಿ ಸ್ಫೋಟದ ಬಗ್ಗೆ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬ್ಲಾಸ್ಟ್ನಲ್ಲಿ ನಾಲ್ಕು ಜನರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಸ್ಥಿತಿ ನೋಡ್ತಾ ಇದೆ. ಗಾಯಾಳುಗಳ ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ಎಷ್ಟರ ಮಟ್ಟಿಗೆ ಆ ಸ್ಫೋಟದ ತೀವ್ರತೆ ಇತ್ತು ಅನ್ನೋದು ಆ ದೃಶ್ಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಮತ್ತೊಂದು ಕಡೆ ಆ ಕೆಫೆ ಸಂಪೂರ್ಣವಾಗಿ ಛಿದ್ರ ಛಿದ್ರ ಆಗಿ ಹೋಗಿದೆ. ಇದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ಗಾಯಾಳುಗಳ ಪರಿಸ್ಥಿತಿ. ಹೋಟೆಲ್ ಅಡುಗೆ ಸಿಬ್ಬಂದಿಗಳಿಗೂ ಕೂಡ ಗಾಯಗಳಾಗಿದೆ. ಹೋಟೆಲ್ನ ಮೂವರು ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಹತ್ತು ಸೆಕೆಂಡ್ ಅಂತರದಲ್ಲಿ ಎರಡು ಬಾರಿ ದೊಡ್ಡದಾದಂತಹ ಸೌಂಡ್ ಜೊತೆಗೆ ಎರಡು ಬಾರಿ ಬ್ಲಾಸ್ಟ್ ಆಗಿದೆ ರಾಮೇಶ್ವರಂ ಕೆಫೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.